ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಮಹಾರಾಣಾ ಪ್ರತಾಪ್ ಅವರಿಗೆ, ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ವಿಶ್ವಗುರು ಬಸವಣ್ಣನವರಿಗೆ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಇಲ್ಲಿ ಅಲ್ಲಮ ಪ್ರಭು ದೇವಸ್ಥಾನದ ಉದ್ಘಾಟನೆಗೆ ನಾ ಬಂದಿದ್ದೆ. ನಾ ಏನು ಹೇಳಕತ್ತಿದ್ದು, ವಕ್ಫ್ ಸಲುವಾಗಿ ಹೇಳಕತ್ತಿದ್ದೆ, ಮಠ ಮಂದಿರಗಳ ಬಗ್ಗೆ ಹೇಳಕತ್ತಿದ್ದೆ. ಅಲ್ಲೊಬ್ಬ ದಾವಲ್ ಸಾಬ್ ಮಲಿಕ್ ಸಾಬ್ ದೇಸಾಯಿ ಕೂತಿದ್ದ. ನಾ ಹಿಂಗೆ ಮಾತಾಡ್ಕೋತ ಹಿಂಗೆ ನೋಡಿದೆ ಅವನ್ನ, ಭಾಳ ಸೆಟಿಲ್ಲಾಕತ್ತಿದ್ದವ. ನಾ ಅಂದ್ಯ, ನಮ್ಮವ್ರ ಹುಡುಗರು ಒಂದ್ ನಾಲ್ಕು ಕೊಟ್ರಂದ್ರೆ ಮ್ಯಾಗೆ ಹೋಗ್ತಿತ್ತದು. ಇರುದೇ ಹಿಂಗ ಅದಾನವ, ಸೆಟಿತಾನೆ ಅಟ್ಟು. ಅವನ ಮಗ್ಗಲ ಒಬ್ಬ ದೊಡ್ಡ ಪೈಸದ ಒಬ್ಬ ಸೆಟಿಲಾಕತ್ತಿದ್ದವ. ಅವ್ ಎರಡು ಗಿರೇಕಿ ನೋಡ್ದೆ, ಇದ್ರಕ್ಕಿಂತ ಮಂದಿ ಕಡಿಮೆ ಇತ್ತು, ಇದ್ರ ಅರ್ಧ ಇರಲಿಲ್ಲ ಅವತ್ತು ಕಾರ್ಯಕ್ರಮದಾಗ. ನಮ್ಮ ಸನಾತನ ಧರ್ಮದ ಕಾರ್ಯಕರ್ತರು ಏನಾರೇ ಹೊಡೆದಿದ್ರ ಎರಡು ಮ್ಯಾಗೆ ಹೋಗ್ತಾ ಇದ್ದು. ಅದಕ್ಕೆ ನಾ ವಿಚಾರ ಮಾಡಿದೆ, ನಾ ಏನಾರೇ ನಾ ಹಂಗೆ ಮಾತಾಡ್ತೀನಿ, ನಾ ಯಾವ ಮಕ್ಕಳಿಗೂ ಅಂಜು ಮಗಾನೇ ಅಲ್ಲ. ಅವತ್ತು ನಾ ಯಾಕ ಆ ಸ್ಟೇಜ್ ಬಿಟ್ಟು ಇಳ್ದೀನಂದ್ರೆ, ನಾ ಏನಾರೇ ತಲಿ ತೆಳಗ್ ಹಾಕಿ ಹಂಗೆ ಮಾತಾಡ್ಕೋತಿದ್ರು ನಮ್ಮವ್ರು ಹಾಕಿ ಹೊಡೆದ್ ಜಡದ್ ಬಿಡ್ತಿದ್ರು. ಯಾರ ಮುಂದ ಸುಮಾರು ಒಂದು 40-50 ಮಠಾಧೀಶರು ಕೂತಿದ್ರು. ಅದು 3000 ಮಠದ ಸ್ವಾಮಿಗಳಿದ್ರು, ಎಷ್ಟು ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು. ಆ ಕಾರ್ಯಕ್ರಮಕ್ಕೆ ತೊಂದರೆ ಆಗಬಾರ್ದು. ಇವತ್ರನ್ನೇನು ಯಾವಾಗ ಬೇಕಾದಾಗ ಬಂದು ತೆರೆದಾಳ್ದಾಗ ಮಾತಾಡಿ ಇದಕ್ಕೆ ಉತ್ತರ ಕೊಡ್ಲಾಕ ಆಗ್ತದ. ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ, ಮಾನ ಮರ್ಯಾದೆ ಐತೆ ಅವ್ರಿಗೆ. 6 ಲಕ್ಷ ರೂಪಾಯಿ ಕೊಟ್ಟಾರ್ತ ಸಾಬ್ರು, 15 ಕೋಟಿ ರೂಪಾಯಿ ಗುಡಿ ಕಟ್ಟಿರಿ ನೀವು. ನಮ್ಮ ಪುಣ್ಯಾತ್ಮ ಜಮಖಂಡಿ MLA ಅವ್ರು 7 8 ಕೋಟಿ ರೂಪಾಯಿ ಅವರೇ ಖರ್ಚು ಮಾಡ್ಯಾರ. 6 ಲಕ್ಷ ರೂಪಾಯಿ ಸಲುವಾಗಿ ಅವ್ರ ಮನೆ ಮುಂದೆ ಹೋಗಿ ನಿಂತಿರಲ್ಲ, ನಿಮ್ಮಂಥ ನಾಲಾಯಕರು ಯಾರು ಇಲ್ಲ ಅಂತ ಹೇಳ್ಬೇಕಾಗ್ತದೆ. ಇನ್ನು ಮ್ಯಾಗ ನಾ ಹೇಳ್ತೀನಿ, ಯಾವ ಹಳ್ಳ್ಯಾಗು ಯಾವ ಗುಡಿ ಗುಂಡಾರಗಳಿಗೆ ನಮ್ಮ ಸನಾತನ ಹಿಂದೂ ಧರ್ಮದ ಜನರ ಕಣ್ಣ ಅಟ್ಟೆ ರೊಕ್ಕ ತಗೋರಿ, ತಪ್ಪಿ ಸಹಿತ ಅವ್ರ ಕಡೆ ತಗೋಬ್ಯಾಡ್ರಿ. ಪಾಪ ಒಬ್ಬ ದಲಿತ 11 ರೂಪಾಯಿ ಕೊಟ್ರದ 11 ಲಕ್ಷ ರೂಪಾಯಿ ತಗೋರಿ. ಎಲ್ಲ ನಮ್ಮ ಸಮುದಾಯದವ್ರು ಕೂಡಿ ಕಟ್ರಿ. ಎಲ್ಲ ಸಮುದಾಯ, ವಾಲ್ಮೀಕಿ ಸಮಾಜ, ಹಾಲ್ಮತ ಸಮಾಜ, ದಲಿತರು ಎಲ್ಲರೂ ಕೂಡಿ ಕಟ್ರಪ್ಪ ಯಪ್ಪ. ಅಲ್ಲಮ ಪ್ರಭು ಒಂದ್ ದಿವ್ಸ ಅವ್ರ ಹತ್ತಾರ ಏನತ್ತಾರ, ನನ್ನ ಮಕ್ಳು 6 ಲಕ್ಷ ರೂಪಾಯಿ ಕೊಟ್ಟು ಅಲ್ಲಾಕೆ ಮಸೀದು ಅಲ್ಲಂ ಪ್ರಭು ಹೋಗಯ ಆತದ.
ನೀವು 6 ಲಕ್ಷ ರೂಪಾಯಿ ಅವ್ರ ಮೋತಿ ಮ್ಯಾಗ ಒಗದು ಬಂದ್ಬಿಡ್ರಿ ನಿಮ್ಗೆ ನಿಜವಾಗಿ ಅಂತ ನಮ್ಮ ದೇವಸ್ಥಾನ ಉಳಿಬೇಕಾದ್ರೆ. ಮಂತ್ರಾಲಯದ ರಾಯರ ಮಠನೇ ಇವತ್ತು ಅವ ಯಾವನೋ ಮಗ ನಮ್ಮ ಯಾವ ನಿಜಾಮ್ ಇದ್ದ ಅಲ್ಲಿ ಹಜಾಮ್ ಇದ್ದ ಅಲ್ಲಿ ಇದ್ರಾಗ ಎಲ್ಲಿ ನಿಜಾಮ್ ಅಲ್ರಿ, ಹೈದರಾಬಾದ್ ನಿಜಾಮ್ ಅಲ್ರಿ, ಅವ ನವಾಬ. ಅವ ದಾನ ಕೊಟ್ಟವನಂತ ಅವ CM Ibrahim ಹೇಳ್ತಾನ. CM Ibrahim ಹಿಡಿದು ಎಲ್ಲರೂ ಒಕ್ಕಪ್ಪ ರೊಕ್ಕ ಆಸ್ತಿ ತಿಂದವ್ರ ತಳಿ ಅನ್ವರ್ ಮಾನಪ್ಪಾಡಿ ವರದಿಯೊಳಗೆ ಹೇಳ್ಯಾರ. ಎಷ್ಟು ಬೆಲೆದು ಇವರು ಎಲ್ಲ ಹೊಡೆದಾರ. ರೆಹಮಾನ್ ಖಾನ್, ಹ್ಯಾರಿಸ್, ಅಲ್ಲಿಂದ ಕಮರುಲ್ ಇಸ್ಲಾಂ, ಜಾಫರ್ ಶರೀಫ್, CM Ibrahim, ಇವರೆಲ್ಲರ ಜಗದ್ಗುರು ಮಲ್ಲಿಕಾರ್ಜುನ್ ಖರ್ಗೆ, ಇವರು ಎಟ್ಟು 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 ಆಸ್ತಿ ಹೊಡೆದಾರ, ಎಷ್ಟು ಮೌಲ್ಯ ಅವಾಗ ಕಟ್ಟಿದ್ದು, ಎಷ್ಟು ಒಂದು 10 ವರ್ಷ ಆಯ್ತೇನ್ರಿ ಅದು ರಿಪೋರ್ಟ್ ಕೊಟ್ಟು? 10-12 ವರ್ಷದಿಂದ ಎಷ್ಟು ಎಷ್ಟು ವ್ಯಾಲ್ಯೂಯೇಷನ್ ಮಾಡ್ರಿ ಗುರ್ತತ ನಿಮ್ಗೆ? 2,70,000 ಕೋಟಿ ರೂಪಾಯಿ ವ್ಯಾಲ್ಯೂ ಆಗ್ತದೆ ಅವತ್ತು. ಅಟ್ಟು ಆಸ್ತಿ ಇವ್ರು ಹೊಡೆದಾರು ಅವಾಗ 2,70,000 ಕೋಟಿ. ಅವ ಜಮೀರ್ ಅಹ್ಮದ್ ಖಾನ ಬೀದರ್ನಿಂದ ಚಾಲೂ ಮಾಡ್ದ. ಏನ್ ಹೇಳ್ದ ಅವ ಜಮೀರ? ಇದು ಅಲ್ಲಾಕೆ ಆಸ್ತಿ, ದೇಖೋ ಫೋಟೋ, ಹರೆ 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 ಕರೆ ಹರೆ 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 ಸೈತಾನ ತಾ ಐಸಾ ಹೋ ಜಾನಾ ಚಾಹಿಯೇ ಆತನ. ನಿಮ್ಮ ಅಪ್ಪಂದ ಆಲ್ರೆಡಿ. ಹಾ, ಅಲ್ಲಿ ಬಿಟ್ರು ಅವನು ಬಿದರ್ಕ. ಮೊನ್ನೆ ಬಿದರ್ಕ್ ಹೋಗಿದ್ವಿ ನಾವೆಲ್ಲ ತಂಡ. ಬಂಧುಗಳಿಗೆ ಗುರ್ತೈತೆ ನಿಮ್ಗೆ? ನೀವು ಕೂತೀರಿ ಪಾಪ, ಯಾರ್ದು ಆ ಮುಸ್ಲಿಮ್ರದು ಹೋಗೈತೆ, ನಮ್ಮ ಜೈನ್ ಸಮಾಜದ ಹೋಗ್ಯದ, ಇಲ್ಲೆಲ್ಲ ಹಿಂದೂಗಳದೆಲ್ಲ ಹೋಗ್ಯದ. ನೀವು ಇನ್ನ 400-500 ಎಕರೆ ಹತ್ತಿ ಕೂತೀರಿ. ಬೀದರ್ನಾಗ ಒಬ್ಬ ಜಾಫರ್ ಅಂತ ಒಬ್ಬ IAS ಅಧಿಕಾರಿ ಏನು ಮಾಡ್ಯಾನ ಗುರ್ತೈತೆ? 10 ವರ್ಷದಿಂದ 13,500 ಎಕರೆ ವಕಫ್ ಮಾಡಿಬಿಟ್ಟಾನ. ಈ ಬಸವಣ್ಣವ್ರ ಬಗ್ಗೆ ಭಾಳ ಕತಿ ಹೇಳಕತ್ತಾರಲ್ಲ, ಈಗ ಒಂದು ಬಸವ ಮಂಟಪ ಕಟ್ಟಾರ ಬಿದರ್ ಸಿಟ್ಯಾಗ, ಅದನ್ನು ವಕಫ್ ಮಾಡ್ಯಾರ. ಒಬ್ಬರೇ ಅವನು ಬಸವಣ್ಣನ ಅನುಯಾಯಿಗಳು ಮಾತಾಡ್ಲಕತ್ತಾರ ಈಗ ಬಿಟ್ಟು ಬಸವಣ್ಣವ್ರು ಬೈದ್ರು, ಬಸವಣ್ಣವ್ರು ಬೈದ್ರು. ಇವತ್ ಅದಕ್ಕೆ ಅವ್ರಿಗೆ ಗುರ್ತಿಲ್ಲ. ಈಗ ಗುರುಗಳು ಹೇಳಿದ್ರಲ್ಲ, ಸನಾತನ ಧರ್ಮ ಉಳಿದ್ರೆ ಬಸವಣ್ಣನ ಉಳಿತಾನ, ಲಿಂಗಾಯತರು ಉಳಿತಾರ. ಇದು ತಲೆಯಾಗ ಮೊದಲು ಇಟ್ಕೋರಿ. ಎಲ್ಲಿವರೆಗೆ ಸನಾತನ ಧರ್ಮ ಇರ್ತದ ಅಲ್ಲಿವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಉಳಿತದೆ ಬಂಧುಗಳೇ.
ನೀವ್ಯಾರ ನೀಮ್ ಭೀಮ್ ಬಾಯಿ ಬಾಯಿ ಆಗುವುದೇ ಇಲ್ಲ. ನಮ್ಮ ಕನೇರಿ ಮಠದ ಸ್ವಾಮಿಗಳು ಹೇಳ್ಯಾರ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋರ್ ಮೊದಲು ಮೆಟ್ಲೆ ಹೊಡಿಬೇಕತ್ತ. ಎಂದೂ ಆಗುದಿಲ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು 1942ರ ಒಂದು ಪುಸ್ತಕ ಬರ್ದಾರೆ, the partition of Pakistan ಅಂತ. ಯಾರು ಓದೋರು ನೀವು ಓದ್ರಿ. ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ವಿಭಜನೆಗೆ ನನ್ನ ವಿರೋಧ ಇದೆ. ಒಂದು ವೇಳೆ ಈ ನೆಹರೂನ ಪ್ರಧಾನಮಂತ್ರಿ ಮಾಡುವಂತ ದುರಾಸೆಯಿಂದ ಮಹಾತ್ಮ ಗಾಂಧಿ ಏನಾದರೂ ಭಾರತ ವಿಭಜನೆಗೆ ಕೈ ಹಾಕಿದ್ರೆ, ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಸತ್ಯ ಹೇಳ್ಯಾರ ನೋಡ್ರಿ. ಇವತ್ತು ನಾವೆಲ್ಲ ಪೂಜೆ ಮಾಡ್ಬೇಕು ಆ ಪುಣ್ಯಾತ್ಮನ. ನಾವು ಇನ್ನೂ ಊರ್ ಹೊರಗೆ ಇಟ್ಟಿವಿ. ನಮ್ಗೆ ಈಗ ಜ್ಞಾನೋದಯ ಐತಿ. ನಾವು ವಿಧಾನಸಭಾದಾಗೂ ಹೇಳೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ನೋಡ್ರಪ್ಪ, ಇಸ್ಲಾಂದಲ್ಲಿ ಅಣ್ಣತಮ್ಮರು ಬಾಯಿ ಬಾಯಿ ಇಲ್ಲೇ ಇಲ್ಲ. ಅವರು ತಮ್ಮ ಧರ್ಮೀಯರನ್ನ ಬಿಟ್ಟರೆ ಮತ್ತೊಬ್ಬರಿಗೆ ಬಾಯಿ ಎಲ್ಲ ನಮ್ಮನ್ನೆಲ್ಲ ಕಾಫಿರತಾರೆ. ಕ್ರಿಶ್ಚಿಯನ್ರಲ್ಲಿ, ಹಿಂದೂರಲ್ಲಿ, ದಲಿತರಲ್ಲಿ ಯಾರನ್ನೂ ಅವರು ಅಣ್ಣತಮ್ಮರಂತೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಲಹೆ ಕೊಡ್ತಾರ, ಒಂದ್ ವೇಳೆ ಭಾರತ ಪಾಕಿಸ್ತಾನ ನೀವು ಬೇರೆ ರಾಷ್ಟ್ರ ಮಾಡ್ಬೇಕಾದ್ರೆ ಇಲ್ಲಿಯ ಮುಸ್ಲಿಮರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ, ಪಾಕಿಸ್ತಾನದಲ್ಲಿರುವಂಥ ಹಿಂದೂಗಳ ದಲಿತರನ್ನೆಲ್ಲ ಭಾರತಕ್ಕೆ ತೆಗೆದುಕೊಂಡು ಬರ್ಬೇಕಂತ 1942ರಾಗ ಹೇಳ್ಯಾರ. ಇದು ಯಾರಿಗಾರ ಗುರ್ತೈತಿ? ನಾವು ಅಂಬೇಡ್ಕರ್ ಅನ್ಕೊಂಡೆ ಬರೀ ದಲಿತರು ಲೀಡರು, ದಲಿತರು. ಅಂಬೇಡ್ಕರ್ ಅಂತಹ ನಾ ಹೇಳಿದೆ ವಿಧಾನಸಭೆ ಒಳಗೆ ನಮ್ಮ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ನನಗೆ ಅವಕಾಶ ಕೊಟ್ಟಿದ್ರು ಸಂವಿಧಾನ ಬಗ್ಗೆ ಮಾತಾಡ್ಲಕ್ಕ. ಅವಾಗ ನಾನು ಬುಕ್ಕ ತೆಗೆದು ನೋಡಿದೆ. ನಮ್ಮವರು ದತ್ತೋಪಂತ್ ಠೇಂಗಡಿ ಅಂತ ನಮ್ಮ ಹಿಂದೂ ಭಾರತೀಯ ಮಜ್ದೂರ್ ಸಂಘದ ಸಂಸ್ಥಾಪಕರು ಒಂದು ಪುಸ್ತಕ ಬರ್ದಾರೆ, ಸುಮಾರು 750 ಪುಟ ಐತಿ. ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದಲ್ಲಿ ಶಾಂತಿ ಇರಬೇಕಾದ್ರೆ ಹಿಂದೂಗಳಿದ್ರೆ ಮಾತ್ರ ಶಾಂತಿ ಇರ್ತದ. ಈ ದೇಶನಾಗ ನೀವು ಏನಾರು ಅವ್ರು ಇಟ್ಕೊಂಡ್ರಂದ್ರೆ ದಿನಾಲು ಬಾಂಬ್ ಸ್ಫೋಟು, ಕಲ್ಲು ಸ್ಫೋಟು, ಕಲ್ಲು ಹೊಡಿದು, ದಾಂಧಲಿ ಮಾಡೋದು, ನಿಮ್ಮ ಹೊಲ ಹೊಕ್ಕುದು ಅಂತ ಅವಾಗ ಹೇಳ್ಯಾರ. ಯಾವಾಗ? 42ರ. ಇನ್ನೊಬ್ಬ ಈ ದೇಶನಾಗ ಒಬ್ಬ ದಲಿತ ನಾಯಕ ಇದ್ದ, ಅವನು ಮೊಹಮ್ಮದ್ ಅಲಿ ಜಿನ್ನಾ ಜೋಡ ಕೂಡಿ, ಅವನ ಹೆಸರು ಏನೋ ಒರಿಸ್ಸಾದವನು. ಅವಳು ಏನು ಮಾಡಿದ್ರು, ಏನ್ ದಲಿತ್ ಮುಸ್ಲಿಂ ಬಾಯಿ ಬಾಯಿ ಅಂತೇಳಿ, ಜೋಗೀಂದ್ರನಾಥ್ ಮಂಡಲ್ ಅವನು ಅಂಬೇಡ್ಕರ್ ಅಷ್ಟೇ ಪ್ರಬಲ ಒಬ್ಬ ದಲಿತ ಮುಖಂಡ ಇದ್ದ. ಜೋಗಿನಾಥ್ ಮಂಡಲ್ ಅವ್ರನ್ನ ತಲೆ ತುಂಬಿ ಏನ್ ಮಾಡಿದ ಮೊಹಮ್ಮದ್ ಅಲಿ ಜಿನ್ನಾ, ನಾನು ದಲಿತರು ಮುಸ್ಲಿಮು ಬಾಯಿ ಬಾಯಿ ಅಂತೇಳಿ ನಮ್ಮಲ್ಲಿ ಒಡೆದು ದಲಿತರನ್ನ ನಮ್ಮ ಮೇಲ್ಜಾತಿಯವ್ರ ಮ್ಯಾಗ ಇದನ್ನ ಮಾಡ್ಬೇಕಂತ ಹೇಳಿ, ಅತ್ಯಾಚಾರ ಅನ್ಯಾಯ ಮಾಡ್ಬೇಕಂತ ಹೇಳಿ ಅವನು ಏನು ಮಾಡ್ದ, ಒಳಗೆ ಹಾಕೊಂಡ್ರ. ಜೋಗಿನಾಥ್ ಮಂಡಲ್ಗೆ ಹೇಳಿದ್ರು ಅಂಬೇಡ್ಕರ್ ಅವರು, ನೀ ಎಂದೂ ನಂಬ್ಲಾಕ್ ಹೋಗ್ಬೇಡ, ನಾವೇನೇ ಹೋರಾಟ ಮಾಡೋದಿದ್ರೆ ಈ ಹಿಂದೂ ಧರ್ಮದ ಜನರ ಕೂಡ ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡೋಣ ಅಂತ ತಿಳಿದ್ರ ಬಂಧುಗಳೇ. ಜೋಗಿನಾಥ್ ಮಂಡಲ್ ಮೊಹಮ್ಮದ್ ಜಿನ್ನಾನ್ ಮಾತು ಕೇಳಿ, ಮೊಹಮ್ಮದ್ ಅಲಿ ಜಿನ್ನಾ ಮಾತು ಕೇಳಿ ಪಾಕಿಸ್ತಾನಕ್ಕೆ ಹೋದ್ರು. ಪಾಕಿಸ್ತಾನದಾಗ ಅವ್ರನ್ನ ಮೊದಲ ಕಾನೂನು ಮಂತ್ರಿ, ಪಾಕಿಸ್ತಾನದ ಮೊದಲ ಕಾನೂನು ಮಂತ್ರಿ ಯಾರು ಕೊಡ್ತತನೋ? ಜೋಗೀಂದ್ರನಾಥ್ ಮಂಡಲ್. ಅಲ್ಲಿ ಹೋದ್ರೆ ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗಾಗಿ ಅಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ಮೇಲೆ ಒಂದು ಕ್ಯಾಬಿನೆಟ್ಗೂ ಜೋಗಿನಾಥ್ ಮಂಡಲ್ ಕರೀಲಿಲ್ಲ. ಯಾವುದೇ ಕಾನೂನು ಪಾರ್ಲಿಮೆಂಟ್ನಲ್ಲಿ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ. ಮುಂದೆ ಏನು ಮಾಡ್ತಾರೆ ಗುರ್ತೈತೆ ನಾ ಜೋಗಿನಾಥ್ ಮಂಡಲ್ಗೆ? ಅವ್ರನ್ನ ಮರ್ಡರ್ ಮಾಡ್ಬೇಕಂತ ಸಂಚು ಮಾಡ್ತಾರೆ. ರಾತ್ರೋರಾತ್ರಿ ಪಾಕಿಸ್ತಾನದಿಂದ ಓಡಿ ಬಂದು ಭಾರತದಲ್ಲಿ ಶರಣಾಗಿ ಇಲ್ಲಿ ಜೀವ ಬಿಡ್ತಾರೆ. ಆ ದಲಿತ ಮುಖಂಡನ ಇತಿಹಾಸನು ನೀವು ಎಲ್ಲ ವಿಚಾರ ಮಾಡಿ. ಇವತ್ತು ಯಾರಿಗೂ ಗುರ್ತಿಲ್ಲ ಇದು. ಈಗ ಗುರ್ತಾಗಲಕತ್ತದ. ನೀವು ನೋಡ್ರಿ, ಜೋಗಿನಾಥ್ ಮಂಡಲ್ ಅಂತ ಹೊಡೀರಿ ನೀವು, First Law Minister of Pakistan ಅಂತ ಬರ್ತೈತಿ ಬಂಧುಗಳೇ. ಬಳ್ಳಿ ಮಾತು ವರ್ಷದಾಗೆ ಬಂದು ಭುವನೇಶ್ವರದಾಗ ಎಲ್ಲೋ ಕೊನೆಯ ಜೀವನವನ್ನ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಅಂದ್ರೆ ನಾವು ಎಂದೂ ದಲಿತ ಮುಸ್ಲಿಂ ಬಾಯಿ ಬಾಯಿ ಆಗ್ಲಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಒಂದಾಗ್ಬೇಕು, ಅಸ್ಪೃಶ್ಯತೆಯಿಂದ ಹೊರಗೆ ಬರ್ಬೇಕು. ಅವ್ರ ಸಾಬ್ರನ್ನ ಕರ್ಕೊಂಡು ಬೇಕಾದಂಗೆ ಊಟ ಮಾಡ್ತೀವಿ, ನಮ್ಮವ್ರನ್ನೇ ಅಣ್ಣ ತಮ್ಮನ ಊಟ ಮಾಡ್ಲಕ್ಕೆ ಏನು ಬ್ಯಾನ್ ಆಗೈತೆ ನಮಗ? ಇದನ್ನ ವಿಚಾರ ಮಾಡಿ ನೀವು. ಎಲ್ಲಿವರೆಗೆ ಈ ದೇಶ ನೋಡ್ರಿ ಹೊತ್ತು ಬರೇ ನೀವು ತಿಳ್ಕೊಂಡ್ರಿ. ಇನ್ನ ಈಗ ನಮ್ಮ ಕಿಸಾನ, ಭಾರತೀಯ ಕಿಸಾನದ ನಮ್ಮ ಅಧ್ಯಕ್ಷರು ಕೊಟ್ರು, ನೀವೇನು ತಿಳ್ಕೊಂಡ್ರಿ? ಬರೇ ಇದ್ರಾಗ ತೇರದಾಳದಾಗ ಎಷ್ಟು ಎಕರೆ ಐತೆ ತಿಳ್ಕೊಂಡ್ರಿ? ಇದು ವಕಫ್ 500 ಎಕರೆ ಏಟ್ರಿ, 450 ಎಕರೆ ನೋಡ್ರಿ. ಅನಗವಾಡ್ಯಾಗ 220 ಎಕರೆ ವಕಫ್. ಬೀಳಗಿ ತಾಲೂಕದಾಗ ಈಗಿನ ಪ್ರಕಾರ 550 ಎಕರೆ. ಬಾಗಲಕೋಟೆ ಜಿಲ್ಲಾದಾಗ ಎಷ್ಟು ಗುರ್ತತನ? ಇನ್ನ ಮಕ್ಕೊಂಡಾರ ನಮ್ಮ ಮಂದಿನ. ಇನ್ನ ಎಲ್ರಿ ನಮ್ಮ ಮನೆಯನ್ನಾಗ ಎಲ್ರಿ ಕೊಡ್ರಿ, ನಮ್ಮ ಕಡೆ ಏನು ಬರಬೇಡ್ರಿ. ಅತ್ತು ಕೆಲವು ಮಂದಿ ನಮ್ಗೆ ಹೇಳಿದ್ರು, ಬಿಡ್ರಪ್ಪ ಅಂದೆ ನಾ. ಅಪ್ ತೀರ್ದಾದಾಗ ಯಾವ ಹೇಳ್ಯಾನ ಅವ್ನಿಗೆ ಉತ್ತರ ಕೊಡ್ಲಕ್ಕಾರ ಹೋಗ್ಬೇಕಲ್ಲ ನಾ. ಅದಕ್ಕೆ ಬಾಗಲಕೋಟೆ ಜಿಲ್ಲಾದಾಗ ನಮ್ಮ ಭಾರತೀಯ ಕಿಸಾನ್ ಸಂಘದವ್ರು ಹೇಳಿದ ಪ್ರಕಾರ 6590 ಎಕರೆ ಇವತ್ತು ವಕಫ್ ಆಗೈತಿ. ಇನ್ನೊಂದು ಲಿಸ್ಟ್ ಮಾಡ್ಯಾರ ನಮ್ಮ ಬಿಜಾಪುರ್ನಾಗ. ನಮ್ಮ ಹೊನವಾಡ ಒಂದು ಊರೈತೆ, 1500 ಎಕರೆ ಈಗಾಗಲೇ ವಕಫತ್ ಮಾಡಿದ್ರು. ಇನ್ನೊಂದು ಲಿಸ್ಟ್ ಐತೆ ಅವ್ರ ಬಲ್ಲಿ, ಅದು 7-8 ಸಾವಿರ ಎಕರೆದು. ಏನು yet to be ವಕಫ್ ಮುಂದೆ ಇನ್ನೂ ವಕಫ್ ಆಗಲಿಕ್ಕೆ ಯೋಗ್ಯವಾದಂತಹ ಜಮೀನುಗಳು ಅಂತ ಹೇಳಿ ಇನ್ನೊಂದು ಲಿಸ್ಟ್ ಇದೆ. ನಮ್ಮ ಬಿಜಾಪುರ್ನಾಗ ಹೇಳ್ದ ಜಮೀರಮ್ಮದು 11,000 ಎಕರೆ. ನಮ್ಮ DC ಅವ್ರು ನಾನು ರಿಪೋರ್ಟ್ ಕೊಟ್ಟರು 16,500 ಎಕರೆ. ದಿನ ಏರ್ಕೋತ ಹೊಂಟಿತ್ತು ಅದು. ನಾವೇನು ಹೋರಾಟ ಪ್ರಾರಂಭ ಮಾಡ್ದೀವಿ. ಮೊದಲು ಜಮೀರ್ ಅಹ್ಮದ್ ಖಾನ್ ಏನು ಹೇಳ್ತಿದ್ದ, 1,11,000 ಎಕರೆ ಕರ್ನಾಟಕದಲ್ಲಿ ನಮ್ಮ ಆಸ್ತಿ, ಅಲ್ಲಾಕೆ ಆಸ್ತಿ ಅಂತಿದ್ದ. ಎಲ್ಲಿದ್ ಬತ್ತು? ಅಲ್ಲಾನೇ ಇದ್ದಿದ್ದಿಲ್ಲ ಅವಾಗ. ನಮ್ಮ ರಾಮ ಪಾಂಡವರು ಇದ್ದಾಗ ಅಲ್ಲ ಎಲ್ಲಿದ್ದ? ಇದ್ದೇನ್ರಿ ನಮ್ಮ ದೇಶನಾಗ? ನಮ್ಮ ಆಸ್ತಿ ಅದು. ಹೇಳ್ದಲ್ಲ ಗುರುಗಳು, ಮೂರು ತಲೆ ಮ್ಯಾಗ ಒಂದು ಕಾಲು ಇಟ್ಟಿದ್ದು ತುಳಿದು ಬಿಟ್ರಲ್ಲ. ಹಂಗ ಬಂಧುಗಳೇ, ಇದೆಲ್ಲ ಭೂವರಹ ಆಸ್ತಿ ಅಂತ ಹೇಳ್ತಾರೆ. ಅಂದ್ರ ವರಹ ಅವತಾರದಲ್ಲಿ ಇದು ಆಸ್ತಿ ಇದೆ, ಅದ್ರ ಮ್ಯಾಗ ಭೂಮಿ ನಿಂತಿದೆ ಅಂತ ಹೇಳಿ. ಅವರು ವರಹ ಅಂದ್ರೆ ಅದನ್ನ ಹೊಟ್ಟೆ ಅದಕ್ಕೆ ಇನ್ ಮ್ಯಾಗ ಮಾಡ್ತೀವಿ ನಾವು. ಎಲ್ಲೆಲ್ಲದ ವರಹ ಅಂದೇ ಪೂಜೆ ಮಾಡಿಬಿಡ್ತೀವಿ, ಅದು ನಮ್ದು ಆಗ್ತತಿ ಹಿಂದೂ ಆಸ್ತಿ. ವರಹ ಅಂದ್ರೇನು? ಹಂದಿ. ಆದ್ರೆ ಇದು ಯಾರು ಭೂ ವರಹ ಅಂದ್ರೇನು? ಹಂದಿಯ ಎರಡು ಸೊಂಡಿಲ ಮ್ಯಾಗ ಭೂಮಿ ನಿಂತದ. ಅಂದ್ರೆ ಇಡೀ ಭೂಮಿನೇ ನಮ್ದೈತೆ. ಇವ್ರು ಅದು ನಮ್ಮದು, ಇದು ನಮ್ಮದು, ವಿಧಾನಸೌಧ ನಮ್ಮದು, ಪಾರ್ಲಿಮೆಂಟ್ ನಮ್ಮದು, ಚಿಕ್ಕಪೇಟೆ ನಮ್ಮದು. ಮೊನ್ನೆ ಅಲ್ಲಿ ಹಾವೇರಿಗೆ ಹೋಗಿದ್ದೀವಿ. ಅಲ್ಲಿ ಒಂದು ಊರಾಗ, ಕಡ್ಕೊಳತ್ ಊರಾಗ ಕೆರಿನೂ ಅವ್ರದೇ ಅತ್ತ, 220 KV station ಅವ್ರದೇ ಅತ್ತ, ಗುಡಿನೂ ಅವ್ರದೇ ಅತ್ತ, ಎಲ್ಲ ಏರಿಸ್ಬಿಟ್ಟಾರ. ಊರಾನವ್ರು ಹೋಗಿ ಅಲ್ಲಿ ಇದ್ರಲ್ಲ ಅವರು, ತಿರುಗಾಡಿ ಹೊಡೆದ್ರು ಅವ್ರಿಗೆ, ಬಿಟ್ಟು ಓಡಿ ಹೋಗ್ಬಿಟ್ಟಾರ. ಗ್ರಾಮ ಪಂಚಾಯತಿ ಅವ ಇದು ಇದ್ದವ. ಎಲ್ಲಿವರೆಗೆ ಹೊರಗೆ ಬಂದು ನೀವು ಹೋರಾಟ ಮಾಡೋದಿಲ್ಲ, ಎಲ್ಲಿವರೆಗೆ ಇಂಥ ನಾಲಾಯಕರದಾರಲ್ಲ ಇವರು, ಅವರು ಗುಡಿಗೆ ರೊಕ್ಕ ಕೊಟ್ಟಾರಿ, ನಾವು ಎಲ್ಲ ಸಮಾಜದವ್ರು ಕೂಡಿ ಗುಡಿ ಕಟ್ಟಿವ್ರಿ ಅತ್ತಾರ, ಮುಂದೆ ನಿಮ್ಮ ಮ್ಯಾಗನು ಬರುವುದೇ ಅದು. ಅದಕ್ಕೆ ಬಂಧುಗಳೇ, ಇವತ್ತ ನಾವೆಲ್ಲ ಬಂದಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ವಕಫ್ ಕಾನೂನು ಏನಿದೆ ಅದನ್ನು ಪೂರ್ತಿ ರದ್ದಾಗಬೇಕು. ಒಂದು ವೇಳೆ ಯಾರೇ ವಿರೋಧ ಮಾಡಿದ್ರು, ಪಾರ್ಲಿಮೆಂಟ್ಲಿ ಏನಾರ ತೊಂದರೆ ಮಾಡಿದ್ರು ಅಂದ್ರೆ, ಎಲ್ಲೆಲ್ಲಿ ಕಾಂಗ್ರೆಸ್ MPಗಳದಾರ ಅವ್ರಿಗೆ ಎಲ್ಲ ಹೇಳಬೇಕು, ಇನ್ನು ನಮ್ಮ ಊರಿಗೆರೆ ಬರ್ರಿ ಮಕ್ಕಳ, ನಮ್ ನೋಡ್ಕೋತೀನಿ ಅಂತೇಳಿ. ನಿಮ್ಮ ಭೂಮಿನೇ ಹೋಗ್ತದ, ನಿಮ್ಮ ಮಠನೇ ಹೋಗ್ತದ. ಎಲ್ಲ ಬಿಡ್ರಿ, ಈಶ್ವರಲ್ಲ ತೇರೋ ನಾ ಮತ್ತು ಕೆಲವೊಂದು ಸ್ವಾಮಿಗಳು ಹೇಳ್ತಿರ್ತಾರ. ಈಶ್ವರ ಎಲ್ಲಿದ್ ಬರ್ತಾವ ನಾವು ಮರ, ಅವ ಗಾಂಧಿ ಹೇಳ್ದತ್ತ ನೀವು ಹೇಳ್ಕೋತ ಕೂತ್ರ, ಹೇಳಿದ್ ರಾಮನ್ ಇದ್ರಾಗ ಅವ್ನು ತೊಗೊಂಡ್ ಬಂದಿರಿ. ಅದು ಎಲ್ಲ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪೂಜ್ಯರು. ಇವತ್ತು ನೋಡ್ರಿ ನಮ್ಮ ಮಠಾಧೀಶರು, ಇಂಥ ಸಣ್ಣ ಸ್ವಾಮಿಗಳು ಬಂದ್ರೆ ಸಾಕು, ನಮ್ಗೆ ದೊಡ್ಡವ್ರು ಬರೋದಿಲ್ಲ, ನಮ್ಗೆ ಗುರ್ತದ. ಅವ್ರು 108 ಹಾಂ, 108 ಅವ್ರು ಸಾಲಿ ಪಾಲಿ ಅದಾವ, ಅವ್ರು ಏನು ಅವ್ರಿಗೆ ಅನುದಾನ ಬೇಕು, ದಿನ ಮುಖ್ಯಮಂತ್ರಿ ಕಚೇರಿಯಾಗ ಇರ್ತಾರೆ. ಸಣ್ಣ ಸ್ವಾಮಿಗಳೇನೋ ನಮ್ಮ ಹಳ್ಳಿ ಹಳ್ಳಿಯಾಗ ಅದಾರಲ್ಲ ಮಠಾಧೀಶರು, ಹಿಂಗೆ ಇಂಥ ಪುಣ್ಯಾತ್ಮರು ಬಂದ್ರೆ ಇಂಥವ್ರ ಕಾಲು ಮುಗೀರಿ. ಶೋಭಾಜಿ ಮಾಡೋ ಸ್ವಾಮಿಗಳ ಕಾಲು ಮುಗಿಬೇಡ್ರಿ. ನಾನು ನನ್ನ ಜೀವನದಾಗ ಮೊದಲು ನೋಡ್ತೀನಿ, ನಾನು ಅಳಿತೀನಿ, ಕಾಲು ಮುಗಿಲಕ್ಕೆ ಯೋಗ್ಯದರು, ಫಿಟ್ ಫಾರ್ ನಮಸ್ಕಾರಂ ಆರ್ ನೋ. ನಾ ಸಿದ್ದೇಶ್ವರ ಅಪ್ಪರ್ ಬಿಟ್ಟು ಭಾಳ ಮಂದಿ ಕಾಲು ಮುಗಿತಿದ್ದಿಲ್ಲ. ದೊಡ್ಡ ದೊಡ್ಡ ಸ್ವಾಮಿಗಳು ಬಿಟ್ಟು ನಮಸ್ಕಾರ ಗುರುಗಳು ಆರಾಮಿದ್ರಿ ಅಂತ ಕೇಳ್ತಿದ್ದೆ ನಾನು. ಏನು ಸೊಕ್ಕೈತಿ ಇವ್ನು ಗೌಡಗೈತಿದ್ರು. ಏನು ಮಾಡೋದು ಈಗ ಇಂಥ ಕಷ್ಟ ಕಾಲದಾಗ ಬರುವಂಥ ಗುರುಗಳು ನಾವು ನೆನೆಸ್ಬೇಕು, ಅವ್ರು ನೆನೆಸ್ಬೇಕು. ನಿನ್ನೆ ಇಸ್ಕಾನ್ದವರು ಒಂದು ಮೀಟಿಂಗ್ ಮಾಡ್ಯಾರ, ಪೇಜಾವರ ಶ್ರೀಗಳು ಎಲ್ಲರೂ ಕೂಡಿ. ಇದನ್ನು ನಾವು ಹಗರು ತಿಳ್ಕೊಂಡ್ರೆ ನಮ್ಮ ಭವಿಷ್ಯ ಇಲ್ಲ. ನಾವೆಲ್ಲ ಒಂದಾಗಿರ್ಬೇಕು. ಇವತ್ತು ನಾವು ನಾಳೆ ವಿಧಾನಸಭಾದಾಗ ನಾವು ಪ್ರಾರಂಭ ಮಾಡ್ತೀವಿ. ರಮೇಶ್ ಜಾರಕಿಹೊಳಿ ಅವರು ನಾವು ವಕ್ಫ್ ಕಾನೂನನ್ನ ಬರೇ ಇಷ್ಟೇ ಅಲ್ಲ, ಇನ್ನ ಈಗ ಹೇಳಿದ್ರೆ ನಮ್ಮ ಇವರು ಸಬ್ ರಿಜಿಸ್ಟರ್ ಆಫೀಸ್ನಾಗ ಸ್ಟೇ ಕೊಟ್ಟು ತೊಗೊಂಡಾರತ್ತವ್ರು. ನೀವು ಹೋದ್ರೆ ನಿಮ್ಮ ವಾಟ್ನಿ ಆಗೋದಿಲ್ಲ, ನೀವು ಮಾರಾಟ ಮಾಡ್ಲಕ್ ಬರೋದಿಲ್ಲ, ನಿಮ್ಮ ಅಣ್ಣ ತಮ್ಮರದು ಇದು ಮಾಡ್ಲಕ್ ಬರೋದಿಲ್ಲ, ಹೆಸರು ಸೇರ್ಸ್ಲಕ್ ಬರೋದಿಲ್ಲ. ನೋಡ್ರಿ, ಒಂದು ಯಾವುದೋ ರಾಯಚೂರು ಜಿಲ್ಲಾದಾಗ ಒಬ್ಬ 4 ಎಕರೆ 17 ಗುಂಟೆ ಒಬ್ಬ ದಲಿತಂದು 84ರಾಗ ಅವಂದು ವಕಫತ್ ಮಾಡಿಬಿಟ್ಟಾರ ದಲಿತ. ಆ ಪಾಪ ಅವ್ನ್ ಬಂದು ಕಣ್ಣೀರು ಹಾಕ್ಲಕತ್ತಿದ್ದ. ಅಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಾರ ವಕಫ್ದವ್ರು. ಜಮೀನು ಯಾರ್ದೈತಿ? 84 85 ತನ ಆ ದಲಿತನ ಹೆಸರದೈತಿ. ಇವತ್ತು ನಾವು ಹೋಗಿದ್ವಿ ನಮ್ಮ ರಾಯಚೂರಿನಾಗ, 150 ಎಕರೆ ಈ ರೈಲ್ವೆ ಟ್ರ್ಯಾಕ್ ಹಾಕೋದ್ರ ಸಲ ಲ್ಯಾಂಡ್ ಎಕ್ವಿಸಿಷನ್ ಆಗೈತಿ. ಯಾದಗಿರಿ ಅಲ್ಲಿ ವಕಫದವರು ಅವ್ರು ಯಾರು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಗೆ ನೋಟಿಸ್ ಕೊಟ್ಟಾರ, ಇದು ನಮ್ಮ ವಕಫ್ ಆಸ್ತಿ ಇದೆ, ರೈತರಿಗೆ ಪರಿಹಾರ ಕೊಡಬಾರ್ದು, ನಮ್ಮ ವಕಫ್ ರೊಕ್ಕ ಜಮಾ ಮಾಡ್ಬೇಕಂತೇಳಿ. ಅಂದ್ರೆ ಮುಂದೆ ನಿಮ್ಮ ಜಮೀನು ಸಹಿತ ವಾಟ್ನಿ ಆಗುವುದಿಲ್ಲ, ಮಾರಾಟ ಮಾಡ್ಲಕ್ ಬರುದಿಲ್ಲ, ಬ್ಯಾಂಕ್ ಸಾಲ ತೆಗಿಲಕ್ ಬರುದಿಲ್ಲ. ಒಳಗಿಂದ ಒಳಗೆ ಒಂದು ಷಡ್ಯಂತ್ರ ಬಹಳ ದೊಡ್ಡದೈತಿ. ಮೊನ್ನೆ ಒಬ್ಬ ವಕೀಲರು ಹೇಳಿದ್ರು, ಬರೀ 1,20,000 10,000 ಅನ್ಬೇಡ್ರಿ, ಇಡೀ ಕರ್ನಾಟಕದಾಗೆ ಅವ್ರ ಕ್ಲೇಮ್ ಎಟ್ಟೈತಿ ಗೊತ್ತೈತೇನು? 6,20,000 ಎಕರೆ ಹೇಳಕತ್ತಾರ ಅವರು. ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಚೇರ್ಮನ್ ಬಂದಿದ್ರಲ್ಲ ಬಿಜಾಪುರಕ್ಕೆ, ನಾವು ಶೋಭಾ ಕರಂದ್ಲಾಜೆ ಅವರೆಲ್ಲ ಧರಣಿ ಕೂತಾಗ ಅವ್ರು ಹೇಳಿದ್ರು, ಮೊದಲ ಪಾರ್ಲಿಮೆಂಟ್ನಲ್ಲಿ ಬಿಲ್ ಇಂಟ್ರೊಡ್ಯೂಸ್ ಮಾಡಾಗ ನಮ್ಮ ಕಾನೂನು ಮಂತ್ರಿ ಏನು ಹೇಳಿದ್ರು, 9.5 ಲಕ್ಷ ಎಕರೆ. ಇವತ್ತು ಎಷ್ಟು ಕ್ಲೇಮ್ ಮಾಡ್ಲಕತ್ತಾರ ಗೊತ್ತೈತನ ಭಾರತದ್ದು? 38 ಲಕ್ಷ ಎಕರೆ ಕ್ಲೇಮ್ ಮಾಡ್ಲಕತ್ತಾರ. ಈಗ ಅವ್ರು ಬಂದು ಮನಿ ಕೊಡ್ಲಕತ್ತಾರ ಪಾರ್ಲಿಮೆಂಟ್ ಕಮಿಟಿ ಮುಂದೆ. ಎಷ್ಟು? 38 ಲಕ್ಷ. ಪಾಕಿಸ್ತಾನದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಟ್ಟೈತಿ? 9.5 ಲಕ್ಷ. ಎಷ್ಟು ಪಾಕಿಸ್ತಾನ ಆಗ್ತಾವಪ್ಪ ಭಾರತದಾಗ?
ನಾಲ್ಕೊಂಬತ್ಲಿ ಎಟ್ಟು? 36 ಇಲ್ಲ, 4 ಪಾಕಿಸ್ತಾನ ಆಗ್ತದೆ. ವಿಚಾರ ಮಾಡ್ರಿ ನೀವು. ಹಿಂಗೆ ಸುಮ್ ಕೂತ್ರಿ, ಅವಂದು ಹೋಗೈತಿ ಇವಂದು ಹೋಗಿ. ನಮ್ಮ ಸಿದ್ದಣ್ಣವ್ರು ಹೇಳಿದ್ರಲ್ಲ, ಒಮ್ಮೆ ಒಮ್ಮೆ ನಿಮ್ಮದು ಬರೋದೇ, ನಿಮ್ಮ ಮನೇನು ಹೋಗೋದೆ. ಅದಕ್ಕೆ ಬಂಧುಗಳೇ ಗಟ್ಟಿ ಆಗ್ರಿ. ಮೋದಿಯವರು ಅದನ್ನ ಅಮೆಂಡ್ಮೆಂಟ್ ಮಾಡಕ್ಕೆ ಬಂದೈತಿ. ಒಂದು ವೇಳೆ ಯಾರೇ ವಿರೋಧ ಮಾಡಿದ್ರು ವಿರೋಧ ಪಕ್ಷದವ್ರು ಅಂದ್ರೆ ನಾವಂತೂ ಹೇಳ್ತೀವಿ, ಒಮ್ಮೆ ಇನ್ನೇಮೋ ಏನೋ ಎಲೆಕ್ಷನ್ ಆದ್ರೂ ಪರವಾಗಿಲ್ಲ, 400 ಸೀಟ್ ತಂದು ಸ್ವಚ್ಛ ಹೊಟ್ಟೆ ವಕಪ್ ಅನ್ನೋದನ್ನೇ ಈ ದೇಶನ ಕಿತ್ತು ಹಾಕುವಂತ ಒಂದು ಕಾನೂನು ತರಬೇಕು. ಹೋಗಲಿ, ನಾವು ಮಾಡಿದ ತಪ್ಪು, ನಾವು ನಮ್ಮನ್ನು ದ್ರೋಹ ಮಾಡ್ಕೊಂಡಿವಿ, ನಮ್ಮ MP candidate ಸೋಲ್ಸುವಂತ ಪ್ರಯತ್ನ ಮಾಡ್ತೀವಿ. ಇವತ್ತೇನು ಮೋದಿಯವ್ರಿಗೆ ಎಷ್ಟು ದೊಡ್ಡ ತೊಂದರೆ ಆಯ್ತು. ನಾವು ಚಂದ್ರಬಾಬು ನಾಯ್ಡು ಮ್ಯಾಗ ಡಿಪೆಂಡ್ ಇರ್ಬೇಕು, ನಿತೀಶ್ ಕುಮಾರ್ ಮ್ಯಾಗ ಡಿಪೆಂಡ್ ಇರ್ಬೇಕು, ನಮ್ಮ ಕುಮಾರಸ್ವಾಮಿ ಅವ್ರ ಹಂಗೆ ಕೇಳ್ದಂಗೆ ಇರ್ಬೇಕು. ಹೋದ ಟೈಮ್ದಾಗ ಏನೈತಿ, 303 ಯಾರಿಗೂ ಕೇರೇ ಮಾಡ್ತಿದ್ದಿಲ್ಲ, ಎತ್ತಿ ಹೊರಗೆ ಹೋಗೋದು ಕಾನೂನು ಪಾಸ್ ಮಾಡಿಬಿಡ್ತಿದ್ವಿ. ಈಗ ಹಂಗೆ ಏನಾರ ಆತಂದ್ರೆ ಅವ್ರು ನೋಡ್ರಿ, ಅವ್ರು ಮುಸ್ಲಿಮರು ಧಮಕಿ ಕೊಡ್ತಾರೆ ನಿತೀಶ್ ಕುಮಾರ್ ಅವ್ರಿಗೆ, ಚಂದ್ರಬಾಬು ನಾಯ್ಡು ಏನ್ ಹೇಳ್ತಾರೆ, ಅಗರ್ ತುಮ್ನೆ वो सपोर्ट किया तो, बिल को सपोर्ट किया तो 5 लाख लोगों का हम रैली बनाएंगे. ಎಲ್ಲಿ? ಆಂಧ್ರದ ಕಡಪ್ಪ. ಎಲ್ಲರಿಗೂ ಗುರ್ತೈತಿ ಮಂದಿಗೆ. ಅಲ್ಲಿ ಪಾಟ್ನಾದಾಗ 5 ಲಕ್ಷ ಮಂದಿದು ಮನೆ ಇಂದಿರಾ ಗಾಂಧಿ ಸ್ಟೇಡಿಯಂದಾಗ ದಿಲ್ಲಿ ಒಳಗೆ ಹೇಳ್ತಾನೋ, ನಿನ್ನೆ ಭಾರತಿ ನಗರ್ನಾಗ ಆಗೈತಿ. ಎಲ್ಲ ಯುವಕರಿಗೆ ಕರೆ ಕೊಡ್ತಾನವ, ಅವ್ರ ಮ್ಯಾಗ ಕೇಸ್ ಆಗುವುದಿಲ್ಲ. ಪಾಪ ನಮ್ಮ ಆದಿ ಚುಂಚನಗಿರಿ ಸ್ವಾಮಿಗಳು ಪಾಕಿಸ್ತಾನದಾಗ ಹಿಂದೂಗಳಿಗೆ ಮತದಾನ ಹಾಕಿಲ್ಲ, ಅವ್ರಿಗೆ ಯಾಕೆ ಇಲ್ಲಿ ಕೊಡಬೇಕು ಅಂತ ಇಷ್ಟೇ ಶಬ್ದ ಅಂದಿದ್ದಕ್ಕೆ ಇವತ್ತು ಕ್ರಿಮಿನಲ್ ಕೇಸ್ ಮಾಡ್ಯಾರ ಅವ್ರ ಮೇಲೆ. ನನ್ನ ಮ್ಯಾಗಂತೂ ದಿನ ಒಂದು ಮಾಡ್ತಾರ, ಇವತ್ತು ಒಂದು ಮಾಡ್ಕೊಂಡೇ ಹೋಗ್ತಾರೆ ನೋಡಕತ್ರಿ. ಫುಲ್ಲ ಪೊಲೀಸರದ್ದು ವಿಡಿಯೋ ನನ್ನ ಮ್ಯಾಗ ಐತಿ. ಡ್ಯಾನ್ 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 ಡ್ಯಾನ್. ಹಾಂ, ಹೊಡ್ಕೊಂಡು ನೀವು ಎಷ್ಟು ಕೇಸ್ ಹಾಕ್ತೀರಿ ಹಾಕ್ರಿ, ನಾಂದ್ರೂ ಗಟ್ಟಿಯಾಗಿಲ್ಲ. ನಾವು ಏಟ್ ಕೇಸ್ ಹಾಕಿದ್ರು ಕೇಳೋದಿಲ್ಲ, ನೀವೇನು ಗುಂಡು ಹಾಕಿದ್ರು ಕೇಳೋದಿಲ್ಲ. ಸನಾತನ ಹಿಂದೂ ಧರ್ಮಕ್ಕಾಗಿ, ಭಾರತಕ್ಕಾಗಿ ನಾವು ನಮ್ಮ ಪ್ರಾಣ ಆದ್ರೂ ಕೊಡ್ಲಿಕ್ಕೆ ತಯಾರು ಅಂತ ಮಾತು ಹೇಳ್ತಾ ಇದ್ದೀನಿ ಬಂಧುಗಳೇ. ನಾವೇನು ಅಂಜುದಿಲ್ಲ. ನಮ್ಮ ಅಂಜಿಸಿ ಭಾಷಣ ಮಾಡ್ಲಾರ್ದಂಗೆ ನೀವು ಏನಾರ ಆಟ ಆಡಿದ್ರಿ. ನೇಪಾಳ ಇದು ಯಾವುದು ಬಂಗ್ಲಾದಾಗ ಸರ್ಕಾರಿ ನೌಕರದಾರರು ತಿಳ್ಕೊಂಡ್ ಬಿಡ್ರಿ. ಇವತ್ತ ನಮ್ಮ ಹಿಂದೂಗಳೇನು ನೌಕರದಾರ ಅದಾರಲ್ಲ, ಟೀಚರ್ ಅದಾರ, ಪೊಲೀಸ್ ಏನೋ ಬಂಗ್ಲಾದಾಗ ಅದಾರಲ್ಲ, ಸಾಲ್ ಹಿಡಿದು ಬಂದೂಕ್ ತೋರಿಸಿ ಅವ್ರು ರಾಜೀನಾಮೆ ತಗೊಳಕತ್ತಾರ. ಎಲ್ಲಿ ಇವ್ರು ನೋಡ್ರಿ, ಒಬ್ಬ ಹೇಳ್ತಾನ ಹೈದರಾಬಾದ್ ನಾವು ಅಜಾಮ ಯಾರವ, ಏನು ಬೇವರ್ಸಿ ಅವ ಹೇಳ್ತಾನ, 15 ಮಿನಿಟ್ 15 ಮಿನಿಟ್ ಪೊಲೀಸ್ को हटाओ, मिलिट्री को हटाओ, 100 करोड़ हिंदू को खत्म करेंगे. ಅಲೇ ಮಗನೇ, ನೀನು ಪಾಯಸಾಮದಾಗ ಚೊರ್ರತ್ ಹೋಯ್ತಿ. ಯಾರು ಶಿವಾಜಿ ಮಹಾರಾಜರ ಹೆಸರು ತೆಗೆದ್ರೆ ಇವ್ರ the Akbar the great ಅಂತ ಇತಿಹಾಸನಾಗ ಬರ್ದಾರಲ್ಲ. ಒಬ್ಬ ಕವಿ ಹೇಳ್ತಾನ, ಬರೇ ಮಹಾರಾಣಾ ಪ್ರತಾಪ್ ಹೆಸರು ತೆಗೆದ್ರನೆ ಅಕ್ಬರ್ ಚಡ್ಡೆಗೆ ಅಟ್ಟ ಅನ್ಸ್ತಿದ್ದತ್ತ. ಅವರು ಮಹಾರಾಣಾ ಪ್ರತಾಪ್ ನಿಧನ ಆಯ್ತತ್ತ ಸುದ್ದಿ ತೊಗೊಂಡು ಬಂದ್ರ ಅವ್ನ ಗಾಬ್ರ ಖರೇನೆ ಆಗೈತೆ, ಖರೇನೆ. ಒಂದು 2 ತಾಸು ಅವನಿಗೆ ವಿಶ್ವಾಸ ಬರಲಿಲ್ಲತ್ತ. ಶಿವಾಜಿ ಮಹಾರಾಜರು ಹುಟ್ಟದಿದ್ರ ಕಾಶಿ ಕಲಾ ಜಾತಿ, ಮಥುರಾ ಮಸ್ಜಿದ್ ಹೋತಿ, ಅಗರ್ ಶಿವಾಜಿ ನ ಹೋತಾ ತೋ ಸಬ್ಕಾ ಹೋತಿ ಸುನ್ನತ್. ನಾವೆಲ್ಲ ಬಶೀರಮ್ಮದ್ ಇರ್ತಿದ್ದೆ, ಬಸವನಗೌಡ ಇರ್ತಿದ್ದಿಲ್ಲ. ಅದಕ್ಕೆ ಬಂಧುಗಳೇ, ಶಿವಾಜಿ ಮಹಾರಾಜನ ನೆನ್ಸ್ಕೋರಿ. ಬಸವಣ್ಣವ್ರ ಕಾಲಕ್ಕೆ ಇವ್ರು ಇರಲೇ ಇಲ್ಲ, ಅವ್ರಿಗೆ ಗುರ್ತಿರ್ಲಿಲ್ಲ ಪಾಪ. ಅವ್ರು ಎಲ್ಲೂ ಸನಾತನ ಧರ್ಮಕ್ಕೆ ಬೈದೇ ಇಲ್ಲ. ಇವ್ರು ಕೆಲವೊಂದು ಅವ್ರ ಹೆಸರು ತಗೊಂಡು ಏನೇನೇನೇನೇನೋ ಹೇಳ್ತಾರೆ. ಸನಾತನ ಧರ್ಮ ನಮ್ದಲ್ಲ, ಅವ್ರದ್ದು ಕುಂಕುಮ ಹಚ್ಕೋಬಾರ್ದು, ಅದು ರಕ್ತದಿಂದ ಬರೆದಂಥ ಕುಂಕುಮ ಏನೇನು ನಿನ್ನೆ ನನಗೆ ಹಾಕಿ ಹಾಕಿದ್ರು ಮೆಸೇಜ್. ಅಲ್ಲಪ್ಪ, ಶಿವಾಜಿ ಮಹಾರಾಜ ಹುಟ್ಟಿರ್ಲಿಲ್ಲ ಅಂದ್ರೆ ನೀವು ಲಿಂಗಾಯತರಲ್ಲಿ ಎಲ್ಲಿ ಉಳಿತಿದ್ರಿ? ಬಸವಣ್ಣನ ವಿಭೂತಿರಿ ಎಲ್ಲಿ ಉಳಿತಿತ್ತು? ಅದಕ್ಕೆ ಮೂಲ ಯಾರು ಉಳಿಸ್ಯಾರ ಅವ್ರನ್ನ ಕಾಯುವಂಥದ್ದು. ಇವತ್ತು ಜೈನ ಮಂದಿರ ನೋಡ್ರಿ, ಪಾಕಿಸ್ತಾನದಾಗ ನಿನ್ನೆ ನೋಡ್ಲಕತ್ತಿದ್ದು ಒಂದು ಜೈನ ಮಂದಿರ, ಇಂಥ ಅದ್ಭುತ ಜೈನ ಮಂದಿರ ಇವತ್ತೆಲ್ಲ ಒಳಗ ಗೋಗಳನ್ನು ಕಡಿಯುವಂಥ ಕೇಂದ್ರ ಆಗಿದೆ. ಅದಕ್ಕೆ ಬಂಧುಗಳೇ, ಒಕ್ಕಟ್ಟಾಗಿರ್ರಿ. ಈ ಎಲ್ಲ ಕಳ್ಳರು ಏನದಾರಲ್ಲ, ಇವು ಸಣ್ಣ ಪುಟ್ಟ ಲೀಡರ್ಗಳು ಏನೇನೋ ನನಗೆ ಭಾರಿ ಅಪಮಾನ ಆಯಿತು. ಟಿವಿಯವರು ಹಂಗೆ ಹೊಡಿತಾರೆ. ವೇದಿಕೆಯಿಂದ ಇಳಿದು ಓಡಿ ಹೋದೆ ಯತ್ನಾಳ್. ನಾ ಓಡಿ ಹೋಗೋ ಮಗ ಅದೇನೆ, ತೆರಿವಾಡಿ ಹೋಗ್ತೇನೆ, ಒಂದು ನಾಲ್ಕು ತಗೊಂಡ್ರೆ ಹೋಗ್ತೇನೆ, ಹಂಗೆ ಹೋಗೋ ಮಗ ಅಲ್ಲ. ಬರೀದು ಬರೀರಿ, ಅದಕ್ಕೆ ಯಾರು ಖುಷಿ ಪಡಿಸ್ಲಕ್ ಬರೀತೀರಿ ನಮ್ಗೆ ಗುರ್ತದ. ನಾವು ಹೋರಾಟ ಮಾಡ್ಲಾಕತ್ತಿದ್ದು ವಕ್ಫ್ ಸಲುವಾಗಿ, ಹಿಂದೂಗಳ ಸಲುವಾಗಿ, ಯಾವನೋ ಒಬ್ಬ ವ್ಯಕ್ತಿನ ಲೀಡರ್ ಮಾಡೋ ಸಲುವಾಗಿ ಅಲ್ಲ. ನಾವೆಲ್ಲ ಎಲ್ಲ ಹಗಲ ರಾತ್ರಿ ಏನ್ ಅಡ್ಡಾಡಕತ್ತೀವಿ ನಮ್ಮ ಟೀಮು, ನಾವು ಎದಕ್ಕೆ ಅಡ್ಡಾಡಕತ್ತೀವಿ? ವಕ್ಫು ಸನಾತನ ಧರ್ಮ. ನಾವೇನೋ ಅದು ಅದು ಆಗ್ಬೇಕು, ಇದು ಆಗ್ಬೇಕು, ಅದಕ್ಕೆ ನಾವು ದೇವ್ರ ಗುಡಿಯಾಗ ಹೋಗಿ ಪೂಜೆ ಮಾಡೋದು ಇಲ್ಲ. ನಾವು ದೇವ್ರ ಗುಡಿ ಒಳಗೆ ಉಗ್ರ ನರಸಿಂಹನ ಪೂಜೆ ಮಾಡಿ ಬಂದೀವಪ್ಪ. ಯಪ್ಪ, ಉಗ್ರ ನರಸಿಂಹ ಅಂದ್ರೆ ಹೆಂಗ್ ಗುರ್ತೈತಲ್ಲ, ಹೊಟ್ಟಿನ ಸೀಳಕ್ ಬಂದೀವಿ. ವಕಫನ ಅಂತ ಹೊಟ್ಟಿನ ಸೀಳಕ್ ಬಂದೀವಿ ನಾವೆಲ್ಲ.
ಅದಕ್ಕೆ ನಮ್ಮ ಪೂಜೆ ಎದಕ್ಕೆ ನಾವು ಬೇಡಿದ್ದು, ಬಿದರ್ನ ನರಸಿಂಹ ದೇವಸ್ಥಾನ ಐತೆ ಅದು. ಅದು ನೀರಾಗ ಹೋಗ್ಬೇಕು, ಇಟ್ಟು ನೀರು ಇರ್ತದ ಅಲ್ಲಿ, ಆ ನೀರಾಗ ಹೋಗಿ ದರ್ಶನ ತಗೋಬೇಕು. ಅಂತ ನರಸಿಂಹ, ಆ ನರಸಿಂಹ ದೇವರ ಆಶೀರ್ವಾದ ತಗೊಂಡು ಏನು ಬೇಡ್ಕೊಂಡು ಬಂದೀವಿ ನಾವು ಎಲ್ಲ ಟೀಮು, ದೇವರ ಸನಾತನ ಧರ್ಮ ಮತ್ತು ಈ ವಕಫ್ ಏನಿದೆ ಇದನ್ನು ಸಂಪೂರ್ಣ ನಿಷೇಧ ಆಗುವಂತ ಆಶೀರ್ವಾದ ಮಾಡ್ರಿ ಅಂತ ಬಂದಿದ್ದೀವಿ. ನಾನೇನೋ ಅಧ್ಯಕ್ಷ ಮಾಡಬೇಕು, ಮುಖ್ಯಮಂತ್ರಿ ಮಾಡ್ಬೇಕಂತ ನಾವು ಕೇಳ್ಕೊಂಡಿಲ್ಲ. ಇದ್ರ ಭಾಳ ಕ್ಲಿಯರ್. ನಾವೇನಾಗಲಿ ಬಿಡ್ಲಿ, ಆದ್ರೆ ನಾವೆಲ್ಲ ಟೀಮ್ನವರು ನಿಮ್ಮ ಸಲುವಾಗಿ ಹಗಲು ರಾತ್ರಿನೂ ಓಡಾಡ್ತೀವಿ. ಸಂದರ್ಭ ಬಂದ್ರೆ ಪ್ರಾಣ ಕೊಡ್ಲಿಕ್ಕೂ ನಾವು ತಯಾರಾಗ್ತೀವಿ ಅಂತ ಮಾತನ್ನ ಹೇಳಿ ನೀವೆಲ್ಲ ಒಕ್ಕಟ್ಟಾಗ್ರಿ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.